Venudhwani, ಇದು ninety point four F M K L E ಕನಸು. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಇದು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಸ್ನೇಹಿತರೆ, ಇವತ್ತಿನ ಆರೋಗ್ಯ ದರ್ಶನ ಕಾರ್ಯಕ್ರಮದ ವಿಷಯ ವಿಶ್ವ ಅಧಿಕ ರಕ್ತದೊತ್ತಡ ದಿನ, ಎಸ್, ಹೈಪರ್ ಟೆನ್ಷನ್ ಡೇ. ಈ ದಿನದ ಕುರಿತು ವಿವರವಾದ ಮಾಹಿತಿಯನ್ನು ಕೊಡಲಿದ್ದಾರೆ ಕಾರ್ಯಕ್ರಮದ ಅತಿಥಿ ಸಹ ಪ್ರಾಧ್ಯಾಪಕರು, ಕಮ್ಯುನಿಟಿ ಮೆಡಿಸಿನ್ ವಿಭಾಗ, K L E J N M C ಬೆಳಗಾವಿಯಿಂದ ಡಾಕ್ಟರ್ ಅವಿನಾಶ್ ಕವಿಯವರು. ಕಾರ್ಯಕ್ರಮದಲ್ಲಿ ಸರ್ ತಮಗೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಇವತ್ತಿನ ವಿಷಯ ಈ ದಿನ, ಈ ದಿನದಿಂದ ಆರಂಭ ಮಾಡೋಣ. ಈ ದಿನ ಯಾಕೆ ಆಚರಿಸ್ತಾರೆ, ಯಾವಾಗ ಆಚರಿಸ್ತಾರೆ, ಉದ್ದೇಶವೇನು?
ಪ್ರಾಯಶಃ ತಮಗೆಲ್ಲ ತಿಳಿದಿರುವಂತೆ ವಿಶ್ವ ಅಧಿಕ ರಕ್ತದೊತ್ತಡ ದಿನವನ್ನು ನಾವು ಮೇ ಹದಿನೇಳನೇ ತಾರೀಕು ಪ್ರತಿ ವರ್ಷ ಆಚರಿಸ್ತಾ ಇದ್ದೇವೆ. ಮೇ ಹದಿನೇಳನೇ ತಾರೀಕು ಆಚರಿಸುವಂಥ ಒಂದು ಉದ್ದೇಶ ಏನು ಅಂತಂದರೆ, ಜಗತ್ತಿನಾದ್ಯಂತ ಇಂದು ಹೆಚ್ಚುತ್ತಾ ಇರುವಂಥ ಈ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಥವಾ ಸಾಂಕ್ರಾಮಿಕವಲ್ಲದ ರೋಗಗಳು, ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು, ಅಧಿಕ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ, ಕ್ಯಾನ್ಸರ್ ಇತ್ಯಾದಿಗಳಿಂದಾಗಿ ನಮ್ಮ ಜನಸಾಮಾನ್ಯರ ಜನಜೀವನ ಬಹಳಷ್ಟು ಪ್ರಭಾವಿತಗೊಂಡಿದೆ. ಹಾಗಾಗಿ ಈ ಎಲ್ಲ ರೋಗಗಳ ಕುರಿತಾಗಿ ಉತ್ತಮವಾದಂಥ ಮಾಹಿತಿಯೊಂದಿಗೆ ಪ್ರತಿ ವರ್ಷ ಅದನ್ನು ಇನ್ನಷ್ಟು ಜಾಗೃತಿಯನ್ನು ವಹಿಸಲಿಕ್ಕೆ ಒಂದು ವಿಶೇಷವಾದಂಥ ಒಂದು ಆಚರಣೆಯನ್ನು ವಿಶ್ವ ಆರೋಗ್ಯ ಸಂಸ್ಥೆ ಪ್ರಾರಂಭಿಸಿದೆ. ಹಾಗಾಗಿ ಮೇ ಹದಿನೇಳನ್ನು ನಾವು ವಿಶ್ವ ಅಧಿಕ ರಕ್ತದೊತ್ತಡ ದಿನವನ್ನಾಗಿ ಆಚರಿಸ್ತೇವೆ. ಅದೇ ರೀತಿಯಾಗಿ ನವೆಂಬರ್ ಹದಿನಾಲ್ಕನೇ ತಾರೀಕನ್ನು ಮಧುಮೇಹ ದಿನವನ್ನಾಗಿ ಕೂಡ ಆಚರಿಸ್ತಾ ಇದ್ದೆ. ಒಟ್ಟಾರೆಯಾಗಿ ಇದರ ಕುರಿತಾದಂಥ ಜಾಗೃತಿ ಜನಸಾಮಾನ್ಯರಲ್ಲಿ ಬಿತ್ತುವಂಥದ್ದೇ ಪ್ರಮುಖವಾದಂಥ ಉದ್ದೇಶ.
ಖಂಡಿತ ರಕ್ತದೊತ್ತಡದ ಬಗ್ಗೆ ಮಾತನಾಡೋಣ. ಈ ದಿನ ಯಾವೆಲ್ಲ ಚಟುವಟಿಕೆಗಳು?
ಸಾಮಾನ್ಯವಾಗಿ ಅನೇಕ ಆರೋಗ್ಯ ಕೇಂದ್ರಗಳು, ಆಸ್ಪತ್ರೆಗಳ ಮುಖಾಂತರವಾಗಿ ಅಧಿಕ ರಕ್ತದೊತ್ತಡ ಅಂದರೆ ಏನು, ಅದರ ಕುರಿತಾದಂಥ ಜಾಗೃತಿಯನ್ನು ಹೇಗೆ ವಹಿಸ್ಕೊಳ್ಬೇಕು, ಯಾವ ರೀತಿಯಾಗಿ ಅದನ್ನು ತಡೆಗಟ್ಟಬೇಕು, ಆ ನಂತರದಲ್ಲಿ ಅಕಸ್ಮಾತ್ ಯಾರಾದರೂ ಅಧಿಕ ರಕ್ತದೊತ್ತಡದಿಂದ ಏನಾದರೂ ಬಳಲ್ತಾ ಇದ್ದರೆ ಹೇಗೆ ಅದನ್ನು ಅವರು ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಮಾಡಬೇಕು, ಈ ರೀತಿಯಾಗಿ ಅದರ ಕುರಿತಾದಂಥ ಸವಿವರವಾದಂಥ ಮಾಹಿತಿಯನ್ನು ವೈದ್ಯಕೀಯ ವೈದ್ಯರು, ವೈದ್ಯಕೀಯ ಸಿಬ್ಬಂದಿಯವರು ಜನಸಾಮಾನ್ಯರಲ್ಲಿ ವಿವಿಧ ಹಂತಗಳಲ್ಲಿ, ಆಸ್ಪತ್ರೆಯವರು ಆಸ್ಪತ್ರೆಗಳಲ್ಲಿ, ನಗರ ಆರೋಗ್ಯ ಕೇಂದ್ರ, ಗ್ರಾಮೀಣ ಆರೋಗ್ಯ ಕೇಂದ್ರಗಳಲ್ಲಿ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಕೂಡ ಈ ಕುರಿತಾಗಿ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ತಾ ಇದೆ. ಮುಖ್ಯವಾಗಿ ಆರೋಗ್ಯ ಇಲಾಖೆಯವರು ಹೆಚ್ಚಿನ ಆಸ್ಥೆಯನ್ನು ಈ ನಿಟ್ಟಿನಲ್ಲಿ ವಹಿಸಿದ್ದಾರೆ.
ಉತ್ತಮ. ಈಗ ರಕ್ತದೊತ್ತಡ ಅಂದ್ರೆ ಏನು, ಆಗೋ ಕಾರಣ, ಅದರ ಬಗ್ಗೆ.
ಸಾಮಾನ್ಯವಾಗಿ ನಮಗೆಲ್ಲರಿಗೂ ತಿಳಿದೇ ಇದೆ, ಬ್ಲಡ್ ಪ್ರೆಷರ್ ಅಥವಾ ಅಧಿಕ ರಕ್ತದೊತ್ತಡ ಅತ್ಯಂತ ಅವಶ್ಯಕವಾಗಿ ಪ್ರತಿಯೊಬ್ಬರಿಗೂ ಇರಲೇಬೇಕಾಗಿರುವಂಥದ್ದು. ಯಾವ ರೀತಿಯಾಗಿ ಹೃದಯ ತನ್ನ ಬಡಿತದ ಮುಖಾಂತರವಾಗಿ ರಕ್ತದ ಪರಿಚಲನೆ ಅಂದರೆ ಸರ್ಕ್ಯುಲೇಷನ್ನ ಅದು ಮಾಡ್ತಾ ಇದೆ. ರಕ್ತದ ಒತ್ತಡ ಪ್ರತಿಯೊಬ್ಬರಿಗೂ ಅವಶ್ಯಕವೇ, ಯಾಕಂದರೆ ಬ್ಲಡ್ ಪ್ರೆಷರ್ ಇಲ್ಲದಿದ್ದರೆ ರಕ್ತ ಸಂಚಾರವೇ ಆಗೋದಿಲ್ಲ. ಸೊ ಹಾಗಾಗಿ ಹೃದಯ ಅದನ್ನು ನಿಯಮಿತವಾಗಿ ಸಾಮಾನ್ಯವಾಗಿ ಒಂದು ನಿಮಿಷಕ್ಕೆ ಎಪ್ಪತ್ತು ಎಪ್ಪತ್ತೆರಡು ಸಲಿ ಅದು ಬಡಿತ ರಕ್ತದ ಪರಿಚಲನೆಯನ್ನು ದೇಹದ ಎಲ್ಲ ಅಂಗಾಂಗಗಳಿಗೆ ಅದು ಮಾಡ್ತಾ ಇದೆ. ಇದೆಲ್ಲರಿಗೂ ತಿಳಿದಿರುವಂಥ ನಾರ್ಮಲ್ ಫಿಸಿಯಾಲಜಿ, ಅಂದರೆ ಶಾರೀರಿಕವಾದಂಥ ಕ್ರಿಯೆ. ಯಾವಾಗ ಮನುಷ್ಯನ ದೇಹದ ಚಟುವಟಿಕೆಗಳು, ಆನಂತರ ಅವನ ಒಂದು ನಡಾವಳಿಗಳು ಅಥವಾ ಕೆಲವೊಂದಿಷ್ಟು ರಿಸ್ಕ್ ಫ್ಯಾಕ್ಟರ್ಸ್ಗೆ ಒಳಗಾಗ್ತಾನೆ, ಅಂದರೆ ಯಾವುದಾದ್ರೂ ಒಂದಿಷ್ಟು ತುರ್ತಾದಂಥ ಸಂದರ್ಭದಲ್ಲಿ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ಒಂದು ರಕ್ತದೊತ್ತಡ ಅನ್ನುವಂಥದ್ದು ನಮ್ಮ ಚಟುವಟಿಕೆಗಳಿಗೆ ಅನುಸಾರವಾಗಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಅದಕ್ಕೆ ದೇಹದಲ್ಲಿ ಸ್ರವಿಸಲ್ಪಡುವಂಥ ವಿವಿಧ ಹಾರ್ಮೋನ್ಗಳ ಒಂದು ಪ್ರಭಾವ ಕೂಡ ಇರುತ್ತೆ. ಇದೆಲ್ಲದರ ಜೊತೆಗೆ ಈ ಒಂದು ಅಧಿಕ ಅಥವಾ ಕಡಿಮೆ ರಕ್ತದೊತ್ತಡ ಅದು ನಿರಂತರವಾಗಿ ಏರ್ಪೇರಾಗ್ತಾ ಇರುವಂಥದ್ದು ಅವನ ಅವಶ್ಯಕತೆಗೆ ಅನುಗುಣವಾಗಿ ಆಗ್ತಾ ಇರುತ್ತೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಇದು ನಿರಂತರವಾದಾಗ, ಈ ಪ್ರಕ್ರಿಯೆ, ಈ ಪ್ರಾಸೆಸ್ ನಿರಂತರವಾದಾಗ ಏನಾಗ್ತದೆ ಅಂತಂದರೆ, ಇದು ಒಂದು ಹ್ಯಾಬಿಟ್ ಥರ ಆದಾಗ ಅದಕ್ಕೆ ಸೂಕ್ತವಾಗಿ ನಮ್ಮ ಹೃದಯದಲ್ಲಿ ಆನಂತರ ರಕ್ತನಾಳಗಳಲ್ಲಿ ಒಂದಿಷ್ಟು ಬದಲಾವಣೆಗಳು ಕಾಣ್ತಾ ಹೋಗ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ, ವ್ಯಕ್ತಿಗೆ ಇದೇ ಒಂದು ರಕ್ತದೊತ್ತಡ ಅವಶ್ಯಕವೇನೋ ಎಂಬಂತೆ ಹಾರ್ಟ್ ಕೂಡ ಅಥವಾ ಹೃದಯ ತನ್ನ ತಾನು ಮಾಡಿಫೈ ಮಾಡಿಕೊಳ್ಳುವಂಥ, ಅದಕ್ಕೆ ನಾವು ಕಾರ್ಡಿಯಾಕ್ ರೀಮಾಡೆಲಿಂಗ್ ಅಂತ ನಾವು ಕರಿತಾ ಇದ್ದೇವೆ. ಅದೇ ರೀತಿಯಾಗಿ ರಕ್ತನಾಳಗಳು ಕೂಡ ತನ್ನ ಎಲಾಸ್ಟಿಸಿಟಿಯನ್ನು ಕಳೆದುಕೊಂಡು ಅವು ಕೂಡ ಗಟ್ಟಿಯಾಗ್ತಾ ಇರುವಂಥ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ರಕ್ತದೊತ್ತಡದಲ್ಲಿ ಆಗುವಂಥ ಬದಲಾವಣೆಗಳು ಶಾರೀರಿಕವಾಗಿ ಆದರೆ, ಜೊತೆಗೆ ಇದಕ್ಕೆ ಕೇವಲ ಶಾರೀರಿಕವಾಗಿರುವಂಥ ಸಮಸ್ಯೆಗಳು ಮಾತ್ರ ಅಧಿಕ ರಕ್ತದ ಒತ್ತಡವನ್ನು ತರುವುದಿಲ್ಲ, ಮಾನಸಿಕವಾದ ಸಮಸ್ಯೆಗಳು ಕೂಡ ಅಧಿಕ ರಕ್ತದೊತ್ತಡವನ್ನು ತಂದುಕೊಡುವಂಥದ್ದು, ಮುಖ್ಯವಾಗಿ ಒತ್ತಡದ ಜೀವನ. ಹೀಗಾಗಿ ಈ ಒತ್ತಡದ ಜೀವನ, ಶರೀರದಲ್ಲಾಗುವಂಥ ಬದಲಾವಣೆಗಳು ಎಲ್ಲವೂ ಕೂಡ ಹೃದಯ ರಕ್ತನಾಳಗಳಲ್ಲಿ ಆಗುವಂಥ ಒಟ್ಟಾರೆ ಬದಲಾವಣೆಯನ್ನು ನಾವು ಒಂದು ಕಂಡೀಷನ್ ಆಗಿ ನಾವು ನೋಡೋದಾದರೆ ಅದನ್ನು ಅಧಿಕ ರಕ್ತದೊತ್ತಡ ಅಥವಾ ಹೈಪರ್ ಟೆನ್ಷನ್ ಅಂತ ಕರಿತೇವೆ. ಸೊ ಸಾಮಾನ್ಯವಾಗಿ ಇದನ್ನು ನಾವು ಒಂದು ಪೆಥಲಾಜಿಕಲ್ ಪ್ರೋಸೆಸ್ ಆಗಿ ನೋಡ್ತಾ ಇದ್ದರೆ, ಇದರ ಜೊತೆಗೆ ಇದಕ್ಕೆ ತತ್ ಸಂಬಂಧಿತವಾಗಿ ಅನೇಕ ಕಾರಣಗಳು, ಅನೇಕ ರಿಸ್ಕ್ ಫ್ಯಾಕ್ಟರ್ಸ್ ಕೂಡ ಕಾರಣವಾಗ್ತಾ ಇದ್ದಾವೆ. ಅದನ್ನು ನಾವು ಮುಂದೆ ಚರ್ಚೆ ಮಾಡ್ಬೋದು.
ಖಂಡಿತ ಸರ್. ಸ್ನೇಹಿತರೆ, ಇದು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಇವತ್ತಿನ ವಿಷಯ ವಿಶ್ವ ಅಧಿಕ ರಕ್ತದೊತ್ತಡ ದಿನ. ಈ ದಿನದ ಕುರಿತು ವಿವರವಾದ ಮಾಹಿತಿ ಕೊಡ್ತಾ ಇದ್ದಾರೆ ಕಾರ್ಯಕ್ರಮದ ಅತಿಥಿ ಸಹ ಪ್ರಾಧ್ಯಾಪಕರು, ಕಮ್ಯುನಿಟಿ ಮೆಡಿಸಿನ್ ವಿಭಾಗ, K L E J N M C ಬೆಳಗಾವಿಯಿಂದ ಡಾಕ್ಟರ್ ಅವಿನಾಶ್ ಕವಿ ಅವರು. ಡಾಕ್ಟರ್ ಸರ್, ಬಹಳಷ್ಟು ಒಂದು ರೋಗದ ಕಾರಣ ಅಥವಾ ಲಕ್ಷಣ ಅಂತ ಇದ್ದೇ ಇರು. ವಿತ್ ರೆಸ್ಪೆಕ್ಟ್ ಟು ಇವತ್ತಿನ ವಿಷಯ, ಇದಕ್ಕೆ ಏನೆಲ್ಲ ಲಕ್ಷಣ?
ಸಾಮಾನ್ಯವಾಗಿ ಯಾವುದೇ ಒಂದು ಸಾಂಕ್ರಾಮಿಕ ರೋಗ ಅಂತಂದರೆ ಈಗ ಒಂದು ಟೈಫಾಯ್ಡ್ ಆಗಲಿ ಅಥವಾ ಒಂದು ನೆಗಡಿ, ಕೆಮ್ಮು ಇತ್ಯಾದಿ ಆದಾಗ ಸಾಮಾನ್ಯವಾಗಿ ಜ್ವರ, ನೆಗಡಿ, ಕೆಮ್ಮು ಬರುವಂಥದ್ದು.
ಹೌದು.
ಹಾಗಾಗಿ ರೋಗದ ಲಕ್ಷಣಗಳು ತಕ್ಷಣ ಪತ್ತೆಯಾಗಿ ತಕ್ಷಣವೇ ರೋಗಿಗಳು ವೈದ್ಯರ ಬಳಿಗೆ ಬರುವಂಥ ಒಂದು ಸಾಧ್ಯತೆ. ಆದರೆ ಈ ನಾನ್ ಕಮ್ಯುನಿಕಬಲ್ ಡಿಸೀಸಿನ ಒಂದು ವಿಶೇಷತೆ ಅಥವಾ ಒಂದು ಕಠಿಣತಮ ಪರಿಸ್ಥಿತಿ ಏನು ಅಂತಂದರೆ, ಇದಕ್ಕೆ ಮುಖ್ಯವಾದಂಥ ರೋಗ ಲಕ್ಷಣಗಳು ನೇರವಾಗಿ ತಕ್ಷಣದಲ್ಲೇ ಕಂಡು ಬರದೇ ಇರುವಂಥದ್ದು. ಹಾಗಾಗಿ ಈ ಎಲ್ಲ ರೋಗಗಳಿಗೆ ಯಾವುವು ಈ ರೋಗಕ್ಕೆ ಕಾರಣವೋ ಅದನ್ನು ಬೇಗ ಪತ್ತೆ ಹಚ್ಚಿ ಅದನ್ನು ನಾವು ಸೂಕ್ತವಾದ ಚಿಕಿತ್ಸೆಗೆ ಒಳಪಡಿಸಬೇಕಾಗಿರುವಂಥ ತುರ್ತು ಅಗತ್ಯತೆ ಹೆಚ್ಚಿದೆ. ಯಾಕೆ ಅಂದರೆ ಇದಕ್ಕೆ ನೇರವಾಗಿ ಯಾವುದೇ ರೀತಿಯಾದಂಥ ರೋಗ ಲಕ್ಷಣಗಳು ಕಂಡು ಬರದಲೇ ಇರ್ಬೋದು. ಆದರೂ ಕೂಡ ಕೆಲವೊಂದು ಅಂಶ ಸಂದರ್ಭದಲ್ಲಿ ಕೆಲವು ರೋಗ ಲಕ್ಷಣಗಳು ಅಂತಂದರೆ ತಲೆನೋವು ಬರುವಂತಹದ್ದು ಮತ್ತು ಇತ್ಯಾದಿಯಾಗಿರುವಂಥ ಒಂದು ವೇಗ್ ಸಿಂಪ್ಟಮ್ಸ್, ಅಂದರೆ ನೇರವಾಗಿ ಇದು ರಕ್ತದೊತ್ತಡಕ್ಕೆ ಅಂತ ಹೇಳುವಂಥ ಯಾವುದೇ ನಿಖರವಾದ ಸಿಂಪ್ಟಮ್ಸ್ ಇಲ್ಲದೆ ಹೋದರೂ ಕೂಡ ತಲೆನೋವು ಅಥವಾ ಇತ್ಯಾದಿ ವೇಗ್ ಸಿಂಪ್ಟಮ್ಸ್ ಕೂಡ ಬರುವಂಥ ಸಾಧ್ಯತೆಗಳು ಇದ್ದಾವೆ. ಈಗ ಇದು ಬಹಳ ಒಂದು ಸ್ವಾರಸ್ಯಕರವಾದಂಥ ಒಂದು ಅಂಶ. ಬಹಳ ಜನ ನಮ್ಮ ವೈದ್ಯಕೀಯ ಪುಸ್ತಕಗಳಲ್ಲಿ ನೋಡಿದರೆ ಆ ರೀತಿಯಾಗಿ ಬಹಳಷ್ಟು ವೈದ್ಯರು, ನಾವು ನೀವು ಎಲ್ಲರೂ ಮಾತನಾಡ್ತಾ ಇರುವಂಥದ್ದು ಒಂದು ನೂರ ಇಪ್ಪತ್ತು. ಇದರಲ್ಲಿ ಎರಡು ವಿಧ ಇದೆ. ಒಂದು ಸಿಸ್ಟಾಲಿಕ್ ಬ್ಲಡ್ ಪ್ರೆಷರ್ ಅಂತ ಕರಿತೀವಿ, ಇನ್ನೊಂದು ಡಯಾಸ್ಟೋಲಿಕ್ ಬ್ಲಡ್ ಪ್ರೆಷರ್. ಈ ಸಿಸ್ಟಾಲಿಕ್ ಬ್ಲಡ್ ಪ್ರೆಷರ್ ಸಾಮಾನ್ಯವಾಗಿ ನಾವು ಒನ್ ಟ್ವೆಂಟಿ ಅಂತ ಹೇಳಿದ್ರೆ ಡಯಾಸ್ಟೋಲಿಕ್ ಬ್ಲಡ್ ಪ್ರೆಷರ್ನ ಏಯ್ಟಿ ಅಂತ ಹಿಡಿತೇವೆ. ಆದರೆ ಇದು ಎಲ್ಲರಿಗೂ ಒನ್ ಟ್ವೆಂಟಿ ಬೈ ಏಯ್ಟಿ ಮಾತ್ರನೇ ಇರಲಿಕ್ಕೆ ಸಾಧ್ಯ ಇಲ್ಲ. ವ್ಯಕ್ತಿಯ ಜೀವನ ಶೈಲಿಯನ್ನು ಅನುಗುಣವಾಗಿ ವ್ಯಕ್ತಿಯಲ್ಲಾಗುವಂಥ ದೈಹಿಕ ಬದಲಾವಣೆಗಳು, ಅವನ ವಯಸ್ಸು ಎಲ್ಲವೂ ಕೂಡ ಇದರ ಮೇಲೆ ಡಿಪೆಂಡ್ ಆಗಿದೆ. ಹಾಗಾಗಿ ಇದು ಒಂದು ಆವ್ರೇಜ್ ಬ್ಲಡ್ ಪ್ರೆಷರ್ನ ತೆಗೆದಾಗ ಒಂದು ಲಾರ್ಜ್ ಪಾಪ್ಯುಲೇಷನ್ ಎಪಿಡೆಮಾಲಜಿಕಲ್ ಡೇಟಾದಲ್ಲಿ one twenty by eighty is considered as normal. ಅಂದರೆ ಇದು ಎರಡೂ ಕೂಡ ಬೋತ್ ಸಿಸ್ಟಾಲಿಕ್ ಆ್ಯಂಡ್ ಡಯಾಸ್ಟೋಲಿಕ್, ಇವೆರಡರಲ್ಲಿ ಏನಾದ್ರು ವ್ಯತ್ಯಾಸ ಆಗ್ತಾ ಹೋಯಿತು ಅಂದರೆ ಆವಾಗ ನಾವು ಅದಕ್ಕೆ ಅಧಿಕ ರಕ್ತದೊತ್ತಡ ಲಕ್ಷಣಗಳನ್ನ ನೋಡ್ತಾ ಹೋಗ್ತೇವೆ. ಸಾಮಾನ್ಯವಾಗಿ ನಮ್ಮ ರೂಟೀನ್ ಪ್ರಾಕ್ಟೀಸಲ್ಲಿ ನೋಡೋದಾದರೆ ಒನ್ ಟ್ವೆಂಟಿ ಟು ಒನ್ ಥರ್ಟಿಯನ್ನು we take it as normal and eighty to eighty five. ಇದರ ಮೇಲೆ one forty and systolic and diastolic ninety ಮೇಲೆ ಹೋಯಿತು ಅಂದರೆ ಸಾಮಾನ್ಯವಾಗಿ ಅಲ್ಲಿ ಅಧಿಕ ರಕ್ತದೊತ್ತಡದ ಲಕ್ಷಣಗಳು ಇದ್ದಾವೆ ಅಂತ ನಾವು ಭಾವಿಸುವಂಥದ್ದು ಸಾಮಾನ್ಯ. ಇದಲ್ಲದಲೇ ಕೇವಲ ಒಂದೇ ಒಂದು ರೀಡಿಂಗ್ನಲ್ಲಿ ಮಾತ್ರ one forty by ninety and above ಬಂತು ಅಂದರೆ ನಾವು ತಕ್ಷಣದಲ್ಲಿಯೇ ನಾವು ಅದನ್ನು ಅಧಿಕ ರಕ್ತದೊತ್ತಡ ಅಂತ ಲೇಬಲ್ ಮಾಡಿ ಚಿಕಿತ್ಸೆಯನ್ನು ಪ್ರಾರಂಭಿಸೋದಿಲ್ಲ. ಅಟ್ಲೀಸ್ಟ್ ಬೇರೆ ಬೇರೆ ಒಕೇಶನ್ನಲ್ಲಿ ಅಟ್ಲೀಸ್ಟ್ ಎರಡರಿಂದ ಮೂರು ರೀಡಿಂಗ್ ಆದರೂ ಹೈಯರ್ ರೀಡಿಂಗ್ ಬಂತು ಅಂದರೆ ಮಾತ್ರ ಮತ್ತು ಇನ್ನಿತರ ಫ್ಯಾಕ್ಟರ್ಸ್ನ ಕನ್ಸಿಡರ್ ಮಾಡಿ, ರಿಸ್ಕ್ ಫ್ಯಾಕ್ಟರ್ಸ್ನ ವೆಲ್ ಇವ್ಯಾಲ್ಯೂಯೇಟ್ ಮಾಡಿ ನಂತರದಲ್ಲಿ ಅದಕ್ಕೆ ಚಿಕಿತ್ಸೆಗೆ ಒಳಪಡಿಸುವಂಥದ್ದು ಸಾಮಾನ್ಯವಾದಂಥ ಒಂದು ವೈದ್ಯಕೀಯ ಪದ್ಧತಿ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.